Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಮಧ್ಯಾಹ್ನದ ಲಂಚ್ ಮಾಡೋಣ ಅಂದ್ಬಿಟ್ಟು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಸೊ ಸೊಪ್ಪು ಸಾರಿಗೆ ಸೊಪ್ಪನ್ನೆಲ್ಲ ಹಚ್ಕೋತಾ ಇದ್ದೀನಿ. ತುಂಬ ದಿವಸ ಆಗಿತ್ತು ಸೊಪ್ಪನ್ನೆಲ್ಲ ತಂದು. ಹಂಗಾಗಿ ಇಲ್ಲಿ ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ನಾನು ಲಾಸ್ಟ್ ಟೈಮ್ ಮಾರ್ಕೆಟ್ಗೆ ಹೋಗಿದ್ದೆ ನೋಡಿ, ಅವಾಗ ತಂದಿದ್ದು. ಅದು ಹಾಗೆ ಕವರಲ್ಲಿ ಕಟ್ಟಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಅದು ಇಷ್ಟು ದಿವಸ ಆದರೂ ಫ್ರೆಶ್ ಆಗೇ ಇತ್ತು. ಸೊ ಅದನ್ನೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊಪ್ಪು ಸಾರು ಅಂದರೆ ಯಾರಿಗೂ ಇಷ್ಟ ಆಗಲ್ಲ, ಬಟ್ ನನಗೆ ತುಂಬ ಇಷ್ಟ ಸೊಪ್ಪು ಸಾರು. ಅದು ಎಕ್ಸ್ಪೆಷಲಿ ಆಂಧ್ರ ಸ್ಟೈಲ್ ಹೋಟ್ಲಲ್ಲಿ ಆಂಧ್ರ ಪಪ್ಪು ಅಂತೆಲ್ಲ ಕೊಡ್ತಾರೆ ನೋಡಿ, ಅದೇ ರೀತಿಯೇ ನಾನು ಮಾಡೋದು. ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ತೀನಿ. ಟೊಮೆಟೊ ಪಪ್ಪು ಅಂತ ಮಾಡ್ತಾರೆ, ಮತ್ತು ಸೊಪ್ಪು ಹಾಕ್ಬಿಟ್ಟು ಬೇಳೆ ಜಾಸ್ತಿ ಹಾಕಿ ಪಪ್ಪು ಅಂತ ಮಾಡ್ತಾರೆ. ಈ ಆಂಧ್ರ ಮೀಲ್ಸಲ್ಲೆಲ್ಲ ಕೊಡ್ತಾರೆ ನೋಡಿ, ಸೇಮ್ ಎಕ್ಸಾಕ್ಟ್ಲಿ ಅದೇ ರೀತಿ ಮಾಡ್ತೀನಿ. ಬಟ್ ಆದರೂ ಅವ್ರಿಗೆ ಆಂಧ್ರ ಸ್ಟೈಲ್ ಹೋಟ್ಲಲ್ಲಿ ಹೋದರೆ ಅದೆಲ್ಲ ಇಳಿಯುತ್ತೆ. ಮನೇಲಿ ಮಾಡಿದರೆ ಸೊಪ್ಪು ಸಾರು ಅಂದ್ಬಿಟ್ಟು ತಿನ್ನೋದಿಲ್ಲ. ಸೊ ಈ ಥರ ಎಲ್ಲ ಮಾಡ್ತಾರೆ. ಅದರಲ್ಲೂ ನಮ್ಮ ಯಶ್ ಇದಾನಲ್ಲ, ಸೊಪ್ಪು ಸಾರು ಅಂದರೆ ಅವತ್ತೆಲ್ಲ ಊಟ ಮಾಡೋದೇ ಇಲ್ಲ. ಸೊ ಅದಕ್ಕೋಸ್ಕರ ಅವನಿಗೆ ಬೇರೆ ಸಪ್ರೇಟಾಗಿ ಮಾಡಬೇಕಾಗತ್ತೆ. ನಾನು ಅದಕ್ಕೆ ಅಂದೆ, ಇವತ್ತು ನಾನೇನು ಮಾಡಲ್ಲ, ಸೊಪ್ಪು ಸಾರು ನೀನು ತಿನ್ನಲೇಬೇಕು ಅಂತ ಹೇಳಿ ಇದ್ದೀನಿ. ಸೊ ಇವಾಗ ಸೊಪ್ಪು ಸಾರಿಗೆ ಟೊಮೆಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿನೆಲ್ಲ ಸುಲಿದಿಟ್ಕೊಂಡೆ. ಇವಾಗ ಒಂದೊಂದಾಗಿ ಹಚ್ಚಿಟ್ಕೊಳ್ಳೋಣ. ಸೊಪ್ಪು ಸಾರಿಗೆ ಹಸಿಮೆಣ್ಸಿನ್ಕಾಯಿ ಒಂಚೂರು ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗೆ ಟೊಮೆಟೊಸ್ ಕೂಡ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಈರುಳ್ಳಿ ಸಿಪ್ಪೆ ಎಲ್ಲ ಬಿಡಿಸಿದೆ, ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಒಂದು 2-3 ಸತಿ ವಾಶ್ ಮಾಡಿಕೊಂಡು ಆಮೇಲೆ ಚಾಪ್ ಮಾಡ್ತೀನಿ. ನಾನಿಲ್ಲಿ ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಸೊ ಎರಡನ್ನೂ ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಟು ಆಮೇಲೆ ವಾಶ್ ಮಾಡ್ತಾಯಿದ್ದೀನಿ. ಹೀಗೆ ಮಾಡೋದ್ರಿಂದ ಅದರಲ್ಲಿ ಮಣ್ಣೆಲ್ಲ ಏನಿರುತ್ತೆ ನೋಡಿ, ಅದೆಲ್ಲ ಕೆಳಗಡೆ ಸೆಟ್ಲ್ ಆಗುತ್ತೆ. ಸ್ವಲ್ಪ ಹೊತ್ತು ಸೋಕ್ ಮಾಡಿ ಇಟ್ಟಿದ್ದೀನಿ, ಆಮೇಲೆ ತೆಗಿಯೋಣ ಅಂದ್ಬಿಟ್ಟು. ಸೊ ಅಲ್ಲಿ ತನಕ ಇದನ್ನೆಲ್ಲ ಚಾಪ್ ಮಾಡಿ ಇಟ್ಕೋತೀನಿ. ಈರುಳ್ಳಿ, ಟೊಮೆಟೊ ಏನೇನಿದೆ ನೋಡಿ ಎಲ್ಲದನ್ನು ಚಾಪ್ ಮಾಡಿ ರೆಡಿ ಮಾಡಿ ಇಟ್ಕೋತೀನಿ.
ಈಗ ಎಲ್ಲದನ್ನು ಚಾಪ್ ಮಾಡಿ ಹಾಕಿದೆ. ಇವಾಗ ಬೇಳೆ ಹಾಕ್ತಾಯಿದ್ದೀನಿ. ಬೇಳೆ ನಾನು ಮಿಕ್ಸ್ ಮಾಡಿ ಹಾಕ್ತೀನಿ. ಒಂದು ಸ್ವಲ್ಪ ಹೆಸರುಬೇಳೆ ಮತ್ತು ತೊಗರಿಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟನ್ನೆಲ್ಲ ಹಾಕ್ತೀನಿ. ಆಮೇಲೆ ಸೊಪ್ಪು ಏನು ನೆನೆಸಿಟ್ಟಿದೆ ನೋಡಿ, ಅದನ್ನು ಒಂದು ನಾಲ್ಕೈದು ಸತಿ ವಾಶ್ ಮಾಡಿಬಿಟ್ಟು ಅದನ್ನು ಕೂಡ ಹಾಕ್ತೀನಿ. ಸೊಪ್ಪು ಸಾರು ಮಾಡೋದು ತುಂಬ ಈಸಿ, ಅಷ್ಟೇನು ಕಷ್ಟ ಅಲ್ಲ. ಬಟ್ ನಮ್ಮನೇಲೇ ತಿನ್ನೋದಕ್ಕೆ ಸ್ವಲ್ಪ ಕಷ್ಟ. ನಮ್ಮ ಯಜಮಾನರು ಕೂಡ ಮೊದಲು ತಿಂತಾ ಇರಲಿಲ್ಲ, ಬಟ್ ಇವಾಗ ಸ್ವಲ್ಪ ಸ್ವಲ್ಪ ತಿಂತಾರೆ. ಇವಾಗ ಹಸಿಮೆಣ್ಸಿನ್ಕಾಯಿನೆಲ್ಲ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂಚೂರು ಜಾಸ್ತಿ ಇದ್ರೇ ಸೊಪ್ಪು ಸಾರಿಗೆ ರುಚಿ ಜಾಸ್ತಿ. ಸೊ ಇವಾಗ ನೋಡಿ, ನೀರಲ್ಲಿ ಒಂದು ಸ್ವಲ್ಪ ನೆನೆಸಿಟ್ಟಿದೆ ಅಲ್ಲ, ಅದು ಮಣ್ಣೆಲ್ಲ ನೀಟಾಗಿ ಬಿಟ್ಕೊಂಡು ಬಂದಿದೆ. ಇವಾಗ ಇದನ್ನು ಬುಟ್ಟಿಗೆ ಹಾಕ್ಬಿಟ್ಟು ಸ್ಟ್ರೈನ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಕೂಡ ಒಂದು ಸತಿ ವಾಶ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಮಣ್ಣೆಲ್ಲ ಇದ್ದರೆ ಸೆಟ್ಲ್ ಆಗಿಬಿಟ್ಟು ಆ ಕೆಳಗಡೆ ಇಂದ ಹೋಗಲಿ ಅಂದ್ಬಿಟ್ಟು ಮತ್ತೆ ಒಂದು ಸತಿ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಅದು ಇವು ಅರ್ಧ ವಾಶ್ ಮಾಡಿಕೊಂಡು ಅರ್ಧನ ನಾನು ಕುಕ್ಕರ್ಗೆ ಹಾಕಿದ್ದೀನಿ. ಇನ್ನೊಂದು ಅರ್ಧ ಇದೆ ನೋಡಿ, ಅದನ್ನು ಕೂಡ ವಾಶ್ ಮಾಡಿಬಿಟ್ಟು ಮತ್ತೆ ಕುಕ್ಕರಿಗೆ ಸೇರಿಸ್ತೀನಿ. ಸೊ ಇಷ್ಟು ಮಾಡಿದರೆ ಸಾಕು, ಆರಾಮಾಗಿ ಸೊಪ್ಪು ಸಾರು ರೆಡಿ ಆಗಿಬಿಡುತ್ತೆ. ಸೊ ಇನ್ನೊಂದು ಅರ್ಧ ಇದ್ದಿದ್ದು ಕೂಡ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿಕೊಂಡೆ. ಸೊ ಸೊಪ್ಪು ಎಷ್ಟು ಚೆನ್ನಾಗಿ ವಾಶ್ ಮಾಡ್ಕೊತೀವಿ ನೋಡಿ, ಅಷ್ಟು ಚೆನ್ನಾಗಿರುತ್ತೆ ಸಾರು. ಇಲ್ಲಾಂದರೆ ಅಲ್ಲಿ ಇಲ್ಲಿ ಮಣ್ಣೇನಾದರೂ ಸಿಕ್ತು ಅಂತಂದರೆ ಬಾಯಿಗೆ ಮತ್ತು ಸಾರು ರುಚಿನೂ ಹೋಗ್ಬಿಡುತ್ತೆ, ಮತ್ತು ತಿನ್ನೋ ಮನಸ್ಸು ಹೋಗ್ಬಿಡುತ್ತೆ. ಹಾಗಾಗಿ ಒಂದು ನಾಲ್ಕೈದು ಸತಿನೇ ವಾಶ್ ಮಾಡ್ಕೋತೀನಿ. ಸೊ ಇವಾಗ ಎಲ್ಲ ಕಂಪ್ಲೀಟಾಗಿ ವಾಶ್ ಮಾಡಿಬಿಟ್ಟು ಕುಕ್ಕರ್ಗೆ ಹಾಕಿದ್ದೀನಿ. ಸೊ ನನಗೆ ಕುಕ್ಕರ್ ಸ್ವಲ್ಪ ಚಿಕ್ಕದು ಅಂತ ಅನ್ನಿಸ್ತು, ಬಟ್ ಆದರೂ ಮ್ಯಾನೇಜ್ ಆಗ್ಬೋದು ಅಂತ ಇಟ್ಟೆ.
ಬಟ್ ಆಮೇಲೆ ಏನಾಯಿತು ಅಂದರೆ ಆ ಕುಕ್ಕರಲ್ಲಿ ಬೆಂದೇ ಇಲ್ಲ. ಅಂದರೆ ಇನ್ಫ್ಯಾಕ್ಟ್ ನೀರು ಜಾಸ್ತಿ ಆಗಿಬಿಟ್ಟು ಹೊರಗಡೆ ಬರ್ತಾಯಿತ್ತು. ಸೊ ಇವಾಗ ಅರಿಶಿನ ಪುಡಿ ಕೂಡ ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಒಂದು ಸ್ವಲ್ಪ ಹೊತ್ತು ಇಟ್ಟೆ, ಒಂದು ಸ್ವಲ್ಪ ಹೊತ್ತು ಇಟ್ಟು ಆದಮೇಲೆ ನೀರೆಲ್ಲ ಹೊರಗಡೆ ಬರ್ತಾ ಇದ್ದಿದ್ದರಿಂದ ಮತ್ತೆ ಇನ್ನೊಂದು ಕುಕ್ಕರಿಗೆ ಶಿಫ್ಟ್ ಮಾಡಿ ಇಟ್ಟೆ ನಾನು. ಸೊ ಆವಾಗ ಒಂದು ನಾಲ್ಕೈದು ವಿಸಿಲ್ ಕೊಟ್ಟೆ. ಸೊ ಆವಾಗ ಸರಿ ಬಂತು. ಹಾಗೆ ನುಗ್ಗೆಕಾಯಿ ಎಲ್ಲ ತಂದಿದ್ದೆ ನೋಡಿ. ನುಗ್ಗೆಕಾಯಿ ಒಂದು ಸ್ವಲ್ಪ ಯೂಸ್ ಮಾಡಿದ್ದೆ, ಒಂದು ಸ್ವಲ್ಪನೇ. ಸೊ ಹಾಗೆ ಇಟ್ಟಿದ್ದೆ. ಸೊ ಅದನ್ನು ಕೂಡ ಇವತ್ತು ಪಲ್ಯ ಮಾಡಿಬಿಡೋಣ ಅಂದ್ಬಿಟ್ಟು ಅಂದ್ಕೊಂಡೆ. ಯಾಕಂದರೆ ತುಂಬ ದಿವಸ ಇಟ್ಟರೆ ಹಾಳಾಗಿಬಿಡುತ್ತೆ. ತುಂಬ ದಿವಸ ಆಯಿತು, ಸುಮಾರು ಒಂದು ಎರಡು ವಾರ ಮೇಲೆ ಆಯಿತು ಅಂತ ಅನ್ಕೋತೀನಿ. ನಾನು ತರಕಾರಿ ಎಲ್ಲ ತಂದು ಕೆಲವುದೆಲ್ಲ ಯೂಸ್ ಮಾಡಿದ್ದೀನಿ, ಕೆಲವ್ದು ಹಾಗೆ ಇಟ್ಟಿದ್ದೀನಿ. ಸೊ ನೋಡಿ, ನುಗ್ಗೆಕಾಯಿ ಈ ರೀತಿ ಕಟ್ ಮಾಡಿಬಿಟ್ಟು ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿಟ್ಟರೆ ಏನಾಗಲ್ಲ, ಎಷ್ಟು ದಿವಸ ಆದರೂ ಹಾಗೆ ಇರುತ್ತೆ. ನಾವು ಯೂಸ್ ಮಾಡೋಕ್ಕೆ ಮುಂಚೆ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕ್ಬಿಟ್ಟು ಯೂಸ್ ಮಾಡ್ಕೋಬೋದು. ಇನ್ ಕೇಸ್ ನೀವು ಸಾರು ಏನಾದರೂ ಮಾಡಿದರೆ ಅಥವಾ ಪಲ್ಯ ಮಾಡಿದರೆ ಅದರಲ್ಲಿ ಹೇಗೂ ನೀರಲ್ಲಿ ಚೆನ್ನಾಗಿ ಬೇಯುತ್ತೆ. ಸೊ ನೀರಲ್ಲಿ ಹಾಕೋದೇನು ಬೇಡ. ಹಾಗೆಯೇ ಇದು ಬಾಳೆಕಾಯಿ ಕೂಡ ತಂದಿದ್ದೆ ನೋಡಿ, ಅದನ್ನು ಕೂಡ ಇವತ್ತು ಬಜ್ಜಿ ಮಾಡೋಣ ಅಂದ್ಕೊಂಡೆ. ಆ್ಯಕ್ಚುಲಿ ಎರಡೂ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ತುಂಬ ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಒಂದೇ ಒಂದು ಬಾಳೆಕಾಯಲ್ಲಿ ಮಾಡ್ತಾಯಿದ್ದೀನಿ. ಇನ್ನೊಂದು ಮತ್ತೆ ವಾಶ್ ಮಾಡಿದೆ ಅಂದ್ಬಿಟ್ಟು ವೈಪ್ ಮಾಡಿಬಿಟ್ಟು ಬಾಕ್ಸಲ್ಲಿ ಎತ್ತಿಡ್ತಾ ಇದ್ದೀನಿ. ಯಾಕಂದರೆ ಅಷ್ಟೊಂದೆಲ್ಲ ಆಯಿಲ್ ಪದಾರ್ಥ ತಿನ್ನೋದಕ್ಕಾಗೋದಿಲ್ಲ. ಇನ್ನು ಅಷ್ಟೊಂದು ಇದು ಒಂದು ಬಜ್ಜಿ, I mean ಒಂದು ಬಾಳೆಕಾಯಲ್ಲಿ ಮಾಡಿದ್ದೇನೆ, ಎಷ್ಟೊಂದು ಬಜ್ಜಿ ಆಯಿತು. ಸೊ ಇನ್ನು ಎರಡರಲ್ಲಿ ಮಾಡಿದರೆ ತುಂಬ ಜಾಸ್ತಿ ಆಗುತ್ತೆ ಅಂತ ಒಂದು ಎತ್ತಿಟ್ಬಿಟ್ಟೆ. ಈಗ ಬಾಳೆಕಾಯಿನೆಲ್ಲ ಸ್ಲೈಸ್ ಮಾಡ್ಕೋತಾ ಇದ್ದೀನಿ. ಈ ಪೊಟ್ಯಾಟೊ ಸ್ಲೈಸರು ಮತ್ತು ಚಾಪರ್ ಏನು ತಂದಿದ್ದೆ ನೋಡಿ, ಅದು ಫೈನಲಿ ಇವಾಗ ಯೂಸ್ ಆಗ್ತಾಯಿದೆ. ತುಂಬ ದಿವಸ ಆಯಿತು ಯೂಸೇ ಮಾಡಿರಲಿಲ್ಲ. ಯಾಕಂದರೆ ಬ್ಲೇಡ್ ಬಂದು ತುಂಬ ಶಾರ್ಪ್ ಇರೋದ್ರಿಂದ ನಾನು ಒಂದು ಸತಿ ಕೈ ಕಟ್ ಮಾಡಿಕೊಂಡೆ, ನಮ್ಮ ಯಶು ಕಟ್ ಮಾಡ್ಕೊಂಡ, ನಮ್ಮ ಅಕ್ಕನೂ ಕಟ್ ಮಾಡ್ಕೊಂಡ್ಳು. ಸೊ ಅದಕ್ಕೆ ನಾನು ಯೂಸ್ ಮಾಡೋದೇ ಬಿಟ್ಬಿಟ್ಟೆ. ಸೊ ಎಮರ್ಜೆನ್ಸಿ ಈ ಥರ ಏನಾದರೂ ಮಾಡಬೇಕು ಅಂತಂದರೆ ಮಾತ್ರ ಯೂಸ್ ಮಾಡ್ತೀನಿ. ಮತ್ತು ತುಂಬ ಇದೆ ಅಂತ ಅಂದಾಗ ಮಾತ್ರ ಯೂಸ್ ಮಾಡ್ತೀನಿ. ಈರುಳ್ಳಿ ಎಲ್ಲ ತುಂಬ ಚಾಪ್ ಮಾಡಬೇಕು, ಟೊಮೆಟೊ ಎಲ್ಲ ತುಂಬ ಸ್ಲೈಸ್ ಮಾಡಬೇಕು ಅಂದಾಗ ಮಾತ್ರನೇ ಯೂಸ್ ಮಾಡ್ತೀನಿ. ಯಾಕಂದರೆ ವಿಪರೀತ ಅಂದರೆ ವಿಪರೀತ ಶಾರ್ಪ್ ಇದೆ. ಒಂದು ಸತಿ ಕೈ ಏನಾದರೂ ಟಚ್ ಆಯಿತು ಅಂದರೆ ಬ್ಲಡ್ ಫ್ಲೋ ನಿಲ್ಲೋದೇ ಇಲ್ಲ. ಸೊ ನನಗೂ ಆ ಥರನೇ ಆಯಿತು, ಯಶಿಗೂ ಆ ಪಾಪ ಮಗುಗೆ ಆ ಥರ ಆಯಿತು, ತುಂಬ ಬೇಜಾರಾಯಿತು. ಅದಕ್ಕೋಸ್ಕರನೇ ಯೂಸ್ ಮಾಡೋದೇ ಬೇಡ ಅಂತ ಎತ್ತಿಟ್ಬಿಟ್ಟಿದ್ದೆ. ಸೊ ಇವಾಗ ಈ ಥರ ಪೊಟ್ಯಾಟೊ ಸ್ಲೈಸ್ ಮಾಡೋಕ್ಕೆ, ಈ ಥರ ಬಜ್ಜಿಗೆಲ್ಲ ಮಾಡೋದಕ್ಕೆ ಯೂಸ್ ಆಗುತ್ತೆ ಅಂತ ಇವಾಗ ಸ್ಲೈಸ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಅದು ತುಂಬ ಜೋಪಾನವಾಗಿ ಯೂಸ್ ಮಾಡ್ತಾಯಿದ್ದೀನಿ. ಈ ಕಡೆ ನಾನು ಕುಕ್ಕರ್ನ ಇನ್ನೊಂದು ಸ್ಟವ್ವಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಈ ನುಗ್ಗೆಕಾಯಿ ಏನು ತೊಗೊಂಡಿದ್ದೆ ನೋಡಿ, ಅದನ್ನು ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಪ್ಯಾನ್ ಇಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ನಾನು ಹೇಳಿದೆ ನೋಡಿ, ಕುಕ್ಕರಲ್ಲಿ ನೀರೆಲ್ಲ ಹೊರಗೆ ಬರ್ತಾಯಿದೆ ಅಂತ. ಸೊ ಮತ್ತೆ ಕುಕ್ಕರ್ ಲಿಡ್ ಓಪನ್ ಮಾಡಿ ಮತ್ತೆ ನೀರಲ್ಲಿ ವಾಷರ್, I mean rubber ಏನಿದೆ ನೋಡಿ, ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಮತ್ತೆ ಇಟ್ಟೆ. ಬಟ್ ಆದರೂ ಅದೇ ರೀತಿಯೇ ಆಗ್ತಾಯಿತ್ತು. ಸಿಮ್ಮಲ್ಲೆಲ್ಲ ಇಟ್ಟು ನೋಡಿದೆ, ಬಟ್ ವರ್ಕ್ ಆಗಿಲ್ಲ. ಅದಕ್ಕೋಸ್ಕರ ಆಮೇಲೆ ಮತ್ತೆ ಬೇರೆ ಕುಕ್ಕರ್ಗೆ ಶಿಫ್ಟ್ ಮಾಡಬೇಕು ಬಂತು.
ಸೊ ಇವಾಗ ಒಂದು ಪ್ಯಾನ್ ಇಟ್ಟಿದ್ದೀನಿ ನುಗ್ಗೆಕಾಯಿ ಪಲ್ಯ ಮಾಡೋಕ್ಕೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಸೊ ನಾನು ಮಸ್ಟರ್ಡ್ ಆಯಿಲ್ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಇದಾದಮೇಲೆ ಮತ್ತು ಈರುಳ್ಳಿ, ಟೊಮೆಟೊ ಹಾಕ್ತೀನಿ. ಸೊ ತುಂಬ ಈಸಿ ಪಲ್ಯ ಮಾಡೋದು, ಅಷ್ಟೇ ಟೇಸ್ಟಿ ಕೂಡ. ತುಂಬ ಸಖತ್ತಾಗಿತ್ತು, ಎಮ್ಮಿಯಾಗಿತ್ತು. ಸೊ ನೀವು ಯಾರು ಟ್ರೈ ಮಾಡೋಂಗಿದ್ರೆ ಖಂಡಿತ ಟ್ರೈ ಮಾಡಿ. ಈಗ ಈರುಳ್ಳಿನೆಲ್ಲ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಟ್ರಾನ್ಸ್ಲೂಸೆಂಟ್ ಆಗೋ ತನಕ ಬಾಡಿಸ್ಕೋಬೇಕು, ಅಂದರೆ ಕಲರ್ ಚೇಂಜ್ ಆಗುತ್ತೆ ನೋಡಿ, ಅಲ್ಲಿ ತನಕ ಬಾಡಿಸ್ಕೋಬೇಕು. ಇದಾದಮೇಲೆ ನಾನು ಇದಕ್ಕೆ ಟೊಮೆಟೊ ಆ್ಯಡ್ ಮಾಡ್ತೀನಿ. ಸೊ ನನಗೆ ಯಾವುದೇ ಪಲ್ಯ ಆಗಲಿ ಸಾರಾಗಲಿ ಟೊಮೆಟೊ ಇದ್ರೇ ರುಚಿ, ಇಲ್ಲ ಅಂತಂದರೆ ನನಗೆ ತಿಂದಂಗೆ ಅನಿಸೋದಿಲ್ಲ. ಸೊ ನಿಮಗೂ ಈ ಥರ ಏನಾದರೂ ಅನಿಸುತ್ತಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಯಾಕಂದರೆ ನನಗೆ ಈರುಳ್ಳಿ, ಟೊಮೆಟೊ, ಅದು ನಾಟಿ ಟೊಮೆಟೊ ಅಂತೂ ಇರಲೇಬೇಕು. ಯಾಕಂದರೆ ಉಪ್ಪು, ಹುಳಿ, ಖಾರ ಎಲ್ಲ ನನಗೆ ಪರ್ಫೆಕ್ಟಾಗಿರಬೇಕು. ಇಲ್ಲ ಅಂತಂದರೆ ಅಡುಗೆ ಚೆನ್ನಾಗಾಗಿದೆ ಅಂತ ನನಗೆ ಅನಿಸೋದೇ ಇಲ್ಲ, ಮತ್ತು ತಿನ್ನಬೇಕು ಅಂತಲೇ ಅನಿಸಲ್ಲ. ಸೊ ಹಾಗಾಗಿ ಇವಾಗ ಟೊಮೆಟೊ ಎಲ್ಲ ಹಾಕಿದ ಮೇಲೆ ಒಂಚೂರು ಉಪ್ಪು ಕೂಡ ಹಾಕಿದ್ದೀನಿ. ಸೊ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಕಲ್ಲುಪ್ಪನ್ನೇ ಹಾಕಿದ್ದೀನಿ. ಸೊ ನಿಮ್ಗೆ ಬೇಕಾದರೆ ಪುಡಿ ಉಪ್ಪನ್ನ ಕೂಡ ಹಾಕ್ಕೊಳ್ಳಿ. ಸೊ ಇವಾಗ ಚೆನ್ನಾಗಿ ಬಾಡಿಸೋದಾದಮೇಲೆ ಇದಕ್ಕೆ ನಾನು ನುಗ್ಗೆಕಾಯಿ ಎಲ್ಲ ನೀರಲ್ಲಿ ಹಾಕಿ ಇಟ್ಕೋತಾ ಇದ್ದೀನಿ, ಒಂದು ಸತಿ ವಾಶ್ ಮಾಡಿಬಿಟ್ಟು ಹಾಕೋಣ ಅಂತ. ಸೊ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಅಲ್ಲ, ಸೊ ಹಾಗಾಗಿ ಒಂದು ಸತಿ ವಾಶ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ನಿಜ ಹೇಳ್ತೀನಿ, ನುಗ್ಗೆಕಾಯಿ ಪಲ್ಯ ಅಂತೂ ತುಂಬ ಆಸಮ್ ಆಗಿತ್ತು. ಸೊ ಯಾರಾದ್ರು ಟ್ರೈ ಮಾಡೋಂಗಿದ್ರೆ ಮಾಡಿ. ಕೆಲವ್ರಿಗೆಲ್ಲ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ ನುಗ್ಗೆಕಾಯಿ. ಸೊ ನನಗೆ ತುಂಬ ಇಷ್ಟ ಆಗುತ್ತೆ, ಪ್ಲಸ್ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ ಅದರಲ್ಲಿ. ಅದಕ್ಕೋಸ್ಕರನೇ ನಾನು ಜಾಸ್ತಿ ಇನ್ಕ್ಲೂಡ್ ಮಾಡ್ಕೋತೀನಿ. ಇದೇ ಅಂತಲ್ಲ, ನಾನು ಇದು ಮೊರಿಂಗಾ ಪೌಡರ್ ಏನಿದೆ ಇದ್ರದ್ದು ಸೊಪ್ಪಿನ ಪುಡಿ ಕೂಡ ನಾನು ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಸಂಜೆ ಅಥವಾ ಮಾರ್ನಿಂಗ್ ತೊಗೋತೀನಿ. ಸೊ ನುಗ್ಗೆಕಾಯಿ, ನುಗ್ಗೆಕಾಯಿ ಸೊಪ್ಪು, ನುಗ್ಗೆಕಾಯಿ ಹೂವು ಇದರಿಂದೆಲ್ಲ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಮತ್ತು ನಾವು ಡೈಲಿ ತೊಗೊಳೋದ್ರಿಂದ ಕ್ಯಾಲ್ಶಿಯಮ್ ಇಂಟೇಕ್ ಕೂಡ ಕಂಪ್ಲೀಟ್ ಆಗುತ್ತೆ. ಸೊ ಹಾಗಾಗಿ ಇದನ್ನೆಲ್ಲ ನಾನು ಅವಾಗವಾಗ ತೊಗೋತಾ ಇರ್ತೀನಿ. ಸೊ ಇವಾಗ ನುಗ್ಗೆಕಾಯಿ ಎಲ್ಲ ಹಾಕಿದ ಮೇಲೆ ಒಂಚೂರು ನೀರು ಕೂಡ ಹಾಕಿ ಅರಿಶಿನ ಪುಡಿ ಕೂಡ ಹಾಕಿದ್ದೀನಿ. ಇವಾಗ ಇದು ಚೆನ್ನಾಗಿ ಬೇಯಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ನಮ್ಮ ಮಮ್ಮಿ ಇದ್ದಾಗ ಆವಾಗ ತುಂಬ ತರೋರು ನುಗ್ಗೆಕಾಯಿ ಸೊಪ್ಪು. ಸೊ ಅವರು ಪಲ್ಯ ಮಾಡೋರು, ಎಷ್ಟು ಚೆನ್ನಾಗಿರೋದು ಅಂದರೆ ಒಂಚೂರು ಕಹಿ ಕೂಡ ಗೊತ್ತಾಗ್ತಾ ಇರಲಿಲ್ಲ. ಕಡಲೆಕಾಯಿ ಬೀಜ ಪುಡಿ ಹಾಕ್ಬಿಟ್ಟು ಮಾಡೋರು ನುಗ್ಗೆ ಸೊಪ್ಪಿನ ಪಲ್ಯ, ಅದ್ರ ಜೊತೆ ಅಂಬ್ಲಿ ಅಂತೂ ಸಖತ್ ಕಾಂಬಿನೇಷನ್. ಪಲ್ಯಕ್ಕೆ ರೆಡಿ ಆಗ್ತಾ ಇದ್ದಂಗೆ ಈ ಕಡೆ ಹಾಗೆ ಕೌಂಟರ್ ಟಾಪ್ ಕೂಡ ವೈಪ್ ಮಾಡ್ಕೋತಾ ಇದ್ದೀನಿ. ಹಾಗೆ ಕುಕ್ಕರ್ ಕೂಡ ನೋಡಿ ಚೇಂಜ್ ಮಾಡಿದೆ, ವಿಸಿಲ್ ಬರ್ತಾಯಿದೆ. ಸುಮಾರು ಒಂದು 5ರಿಂದ 6 ವಿಸಿಲ್ ಕೊಟ್ಟರೆ ಬೇಳೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಮತ್ತು ಜಾಸ್ತಿ ಸ್ಮ್ಯಾಶ್ ಮಾಡೋದು ಅವಶ್ಯಕತೆ ಇರಲ್ಲ, ಸೌಟಿಂದ ತಿರುಗಿಸಿದ್ರೆ ಸಾಕು.
ಮತ್ತು ಆಂಧ್ರ ಪಪ್ಪೆಲ್ಲ ಮಾಡಬೇಕಾದ್ರೆ ಇದೇ ಥರ ಜಾಸ್ತಿ ವಿಸಿಲ್ ಕೊಟ್ಟು ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಇದಾದಮೇಲೆ ನಾನು ಸ್ವಲ್ಪ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ತುಂಬ ಸೆಕೆ ಆಗ್ತಾಯಿತ್ತು ಅಂತ ಹೊರಗಡೆ ಬಂದು ಸ್ವಲ್ಪ ಹೊತ್ತು ನಿಂತ್ಕೊಂಡೆ. ಯಾಕಂದರೆ ಗ್ಯಾಸ್ ಕೂಡ ಫ್ರೀ ಇರಲಿಲ್ಲ. ಒಂದೇ ಸಮ ಅಡುಗೆ ಮನೇಲೇ ಇದ್ದರೆ ತುಂಬ ಬೆವರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಗಾಳಿಯಲ್ಲಿ ಬಂದು ನಿಂತ್ಕೋತೀನಿ, ಸ್ವಲ್ಪ ಸೆಕೆಗೆ ಆರಾಮಾಗುತ್ತೆ ಅಂದ್ಬಿಟ್ಟು. ಎಷ್ಟೇ ಇವಾಗ ಮಳೆ ಬಂದರೂ ಕೂಡ ಇವಾಗ ನಮಗೆ ತಣ್ಣಗೆ ಅಂತಲೇ ಅನ್ನಿಸ್ತಾ ಇಲ್ಲ, ಸೆಕೆ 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 ಅಂತಲೇ ಅನಿಸುತ್ತೆ. ಹಾಗೆ ಆವಾಗಲೇ ಸೊಪ್ಪೆಲ್ಲ ಬಿಡಿಸಿದೆ ನೋಡಿ, ಅದನ್ನೆಲ್ಲ ಹಾಗೆ ಇಟ್ಟಿದ್ದೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊತ ಹಾಗೆ ಈರುಳ್ಳಿ ಹಾಕಿದ್ದೆ. ಈರುಳ್ಳಿ ಎಲ್ಲ ತಂದಿದ್ದನ್ನು ಬುಟ್ಟಿಗೆ ಹಾಕಿದೆ. ಅದು ಸಿಪ್ಪೆ ಎಲ್ಲ ಹಾರ್ಕೊಂಡು ಬರ್ತಾಯಿತ್ತು, ಅದಕ್ಕೆ ಒಂದು ಸತಿ ಗುಡಿಸ್ಬಿಟ್ಟು ಅದನ್ನೆಲ್ಲ ತೆಗಿತಾ ಇದ್ದೀನಿ. ಹಾಗೆ ಮೊದಲಿಗೆ ನಾನು ಸೊಪ್ಪನ್ನೆಲ್ಲ ಬಿಡಿಸಿದೆ ನೋಡಿ, ಅದನ್ನು ಕೂಡ ಹಾಲಲ್ಲಿ ಹಾಗೆ ಬಿಟ್ಟಿದ್ದೆ. ಅದನ್ನು ಕೂಡ ಕ್ಲೀನ್ ಮಾಡಿಲ್ಲ, ಯಾಕಂದರೆ ಪವರ್ ಹೋಗ್ಬಿಡುತ್ತೆ ಅಂತ ಬೇಗ ಬೇಗ ಅಡುಗೆ ಮಾಡೋಣ ಅಂತ ಅಡುಗೆ ಮಾಡೋಕ್ಕೆ ಹೋದೆ. ಈಗ ಮಧ್ಯದ್ರಲ್ಲಿ ಟೈಮ್ ಸಿಕ್ಕಾಗೆಲ್ಲ ಈ ಥರ ಮಾಡ್ಕೋತೀನಿ. ಸೊ ಮಧ್ಯೆ ಮಧ್ಯೆ ಟೈಮ್ ಸಿಕ್ಕಿದಾಗ ನಮ್ಮ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಿಕೊಂಡ್ರೆ ನಮಗೂ ಆರಾಮ ಅನಿಸುತ್ತೆ. ಸೊ ಇವಾಗ ವಿಸಿಲೆಲ್ಲ ಬಂತು, ಒಂದು 6 ವಿಸಿಲ್ ಬಂತಾದಮೇಲೆ ಕುಕ್ಕರ್ ಆಫ್ ಮಾಡಿದೆ. ಹಾಗೆ ನಾನು ಏನೇನು ತಂದಿದ್ದೆ ನೋಡಿ ಐಟಮ್ಸು, ಹಸಿಮೆಣ್ಸಿಕಾಯಿ ಎಲ್ಲ ಅದನ್ನೆಲ್ಲ ಫ್ರಿಜ್ಜಿಗೆ ಇಟ್ಬಿಟ್ಟು ಇವಾಗ ಬಂದು ಪಲ್ಯನ ಚೆಕ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಪಲ್ಯ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಪಲ್ಯ ನುಗ್ಗೆಕಾಯಿ ಒಂದು 90% ಬೆಂದಿತ್ತು, ಇನ್ನೊಂದು 10% ಬೇಯಬೇಕಿತ್ತು. ಸೊ ಅದಕ್ಕೋಸ್ಕರ ಮತ್ತೊಂದು ಸತಿ ಕ್ಲೋಸ್ ಮಾಡಿಬಿಟ್ಟು ಇದಕ್ಕೆ ಸಾಂಬಾರು ಪೌಡ್ರ್ ಹಾಕೋಣ. ಸೊ ಎಲ್ಲ ಕಂಬೈನ್ ಆಗಿ ಟೇಸ್ಟ್ ಬರುತ್ತೆ ಅಂದ್ಬಿಟ್ಟು ಇವಾಗ ಸಾಂಬಾರು ಪೌಡರ್ನ ಕೂಡ ಹಾಕ್ತಾಯಿದ್ದೀನಿ. ಸಾಂಬಾರು ಪೌಡ್ರ್ ಹಾಕಿದರೆ ತುಂಬ ರುಚಿ ಇರುತ್ತೆ. ಖಾರದ ಪೌಡ್ರಿಗಿನ್ನ ಸಾಂಬಾರು ಪೌಡರ್ನ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಯಮ್ಮಿಯಾಗಿತ್ತು. ಸೊ ಸಾಂಬಾರು ಪೌಡ್ರೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಡ್ತೀನಿ. ಯಾಕಂದರೆ ಗಟ್ಟಿ ಆಗುತ್ತಲ್ವ, ಇನ್ನೊಂಚೂರು ಗಟ್ಟಿ ಆಗಲಿ ಅಂದ್ಬಿಟ್ಟು ಹಾಗೆ ಬಿಡ್ತೀನಿ. ತುಂಬ ನೀರು ನೀರು ಥರ ಆದರೆ ಆಗಲೇ ಸಾರು ಕೂಡ ಮಾಡಿದ್ದೀನಿ, ಇದು ಕೂಡ ಸಾರು ರೀತಿ ಆಗೋದು ಬೇಡ ಅಂತ ಒಂದು ಸ್ವಲ್ಪ ಡ್ರೈ ರೀತಿ ಮಾಡ್ತಾಯಿದ್ದೀನಿ. ಅಷ್ಟರೊಳಗೆ ಇಲ್ಲಿ ನಾನು ಕಡಲೆ ಹಿಟ್ಟನ್ನ ಹಾಕೋತಾ ಇದ್ದೀನಿ, ಬಜ್ಜಿ ಮಾಡೋಣ ಅಂದ್ಬಿಟ್ಟು. ಕಡಲೆ ಹಿಟ್ಟು ತಂದು ತುಂಬ ದಿವಸ ಆಯಿತು. ಸೊ ಹಾಗೆ ಬಿಟ್ಬಿಟ್ರೆ ಹುಳ ಹಿಡಿದು ಬಿಡುತ್ತೆ. ಸೊ ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಂಡು ಹಾಗೆ ಸ್ವಲ್ಪ ಉಪ್ಪು, ಖಾರದ ಪುಡಿ, ಸೋಡಾ ಇಷ್ಟನ್ನೆಲ್ಲ ಹಾಕೋತಾ ಇದ್ದೀನಿ. ನಮ್ಮ ಮನೇಲಿ ನಾನು ಎಣ್ಣೆಲಿ ಕರಿಯೋ ಪದಾರ್ಥ ಎಲ್ಲ ಮಾಡೋದು ತುಂಬ ಕಮ್ಮಿ, ತುಂಬ ರೇರ್ ಅಂತಲೇ ಹೇಳ್ಬೋದು. ಸೊ ಅಪರೂಪಕ್ಕೆ ನಾನು ಮಾಡ್ತೀನಿ, ಯಾಕಂದರೆ ನನಗೆ ಜಾಸ್ತಿ ಎಣ್ಣೆ ಖರ್ಚಾದರೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಇನ್ನೊಂದು ಹೆಲ್ತ್ಗೋಸ್ಕರನೂ ನಾನು ಮಾಡೋದಿಲ್ಲ. ಅದೇನೋ ಎಣ್ಣೆ ಖರ್ಚು ಮಾಡಬೇಕು ಅಂದರೆ ನನಗೆ ಸ್ವಲ್ಪ ಏನಂತಾರೆ ಜಿಪುಣತನ, ಅದು ಒಂದಕ್ಕೆ ಮಾತ್ರ ನನಗೆ ಹಂಗೆ ಅನಿಸುತ್ತೆ. ಯಾಕಂದರೆ ಅವಾಗವಾಗ ಕನ್ಸ್ಯೂಮ್ ಮಾಡ್ತಾ ಇರ್ತೀವಲ್ವ, ಅದಕ್ಕೋಸ್ಕರ.
ಈ ಬಜ್ಜಿ ಮಾಡೋದಕ್ಕೆ ಒಂದು ಅರ್ಧ ಲೀಟ್ರು ಗ್ರೌಂಡ್ನಟ್ ಆಯಿಲ್ ಯೂಸ್ ಮಾಡಿದೆ. ಸೊ ಅದೇ ಖರ್ಚಾಗೋಯ್ತು. ನಾನು ಮತ್ತೆ ರೀಯೂಸ್ ಮಾಡೋಕ್ಕೆ ಹೋಗಲ್ಲ. ಎನಿಹೌ, ಇವಾಗ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಉಪ್ಪು, ಅರಿಶಿನ, ಸಾರಿ, ಉಪ್ಪು, ಖಾರದ ಪುಡಿ, ಧನಿಯಾ ಪೌಡ್ರು, ಪೆಪ್ಪರ್ ಪೌಡ್ರು, ಜೀರಿಗೆ ಪೌಡ್ರು, ಸ್ವಲ್ಪ ಸೋಡಾ ಮತ್ತು ಇಲ್ಲಿ ಅಜ್ವೈನ್ ಕೂಡ ಹಾಕ್ತಾಯಿದ್ದೀನಿ. ಆಮೇಲೆ ಇದು ಕಲೋಂಜಿ ಪೌಡರ್ ಕೂಡ ಹಾಕ್ತಾಯಿದ್ದೀನಿ ಸ್ವಲ್ಪ ಟೇಸ್ಟಿಗೆ. ಸೊ ಅಜ್ವೈನ್ ಎಲ್ಲ ಹಾಕೋದ್ರಿಂದ ಜೀರ್ಣ ಚೆನ್ನಾಗಾಗುತ್ತೆ. ಹಾಗಾಗಿ ಓಂಕಾಳು ಅಂತಾರಲ್ಲ, ಅದನ್ನೇ ಹಾಕ್ತಾಯಿದ್ದೀನಿ. ಇವಾಗ ಒಂಚೂರು ಸೋಡಾ ಕೂಡ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಉಬ್ಬಿ ಬರಲಿ ಅಂದ್ಬಿಟ್ಟು. ಹಾಗೆ ಒಂಚೂರೇ ಚೂರು ಧನಿಯಾ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ. ಹಾಕಿದರೆ ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು ಚೂರೇ ಚೂರು ಒಂದು ಕಾಲು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಸೊ ನಿಮ್ಮ ಹತ್ರ ಧನಿಯಾ ಪೌಡ್ರ್ ಬದಲು ಗರಂ ಮಸಾಲ ಇದ್ದರೆ ಗರಂ ಮಸಾಲ ಅಂತೂ ಎಕ್ಸಲೆಂಟ್ ಕಾಂಬಿನೇಷನ್ನು ಕಡಲೆ, I mean ಬಜ್ಜಿ ಮಾಡೋದಕ್ಕೆ. ಸೊ ಟ್ರೈ ಮಾಡಿ ನೋಡಿ. ಇವಾಗ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಬಿಟ್ಟು ಬಜ್ಜಿ ಹದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು, ಬಜ್ಜಿ ಹಾಕೋಕ್ಕೆ ಈಸಿ ಆಗಬೇಕು ಅಷ್ಟೇ. ಸೊ ನೋಡಿ, ಹಿಂಗೆ ಬಿಟ್ಟಾಗ ಈಸಿಯಾಗಿ ಫ್ಲೋ ಆಗಬೇಕು. ಸೊ ಆ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಕಲಿಸ್ಕೋಬೇಕು. ಇದಾದಮೇಲೆ ಪಲ್ಯ ಕೂಡ ರೆಡಿ ಆಗಿದೆ, ಸ್ವಲ್ಪ ತಿಕ್ಕಾಗಿದೆ. ಇವಾಗ ಫೈನಲ್ ಆಗಿ ಇದನ್ನು ಕೂಡ ಡಿಶ್ ಔಟ್ ಮಾಡಿಬಿಡ್ತೀನಿ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ವಾಶ್ ಮಾಡಿಬಿಟ್ಟು ಕಟ್ ಮಾಡಿ ಇದ್ರ ಮೇಲೆ ಉದುರ್ಸೋಣ ಅಂದ್ಬಿಟ್ಟು. ಸೊ ಕೊತ್ತಂಬರಿ ಸೊಪ್ಪು ಕೂಡ ಅಷ್ಟೇ, ನಾವು ವಾಶ್ ಮಾಡಬೇಕಾದ್ರೆ ಒಂದು 2-3 ಸತಿ ವಾಶ್ ಮಾಡ್ಕೋಬೇಕು. ಇಲ್ಲಾಂದರೆ ಅದರಲ್ಲಿ ಮೈನ್ಯೂಟು ಎಗ್ಸ್ ಎಲ್ಲ ಇರುತ್ತಂತೆ, ಅದು ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಅದು ಜಾಸ್ತಿ ನಾವು ಕನ್ಸ್ಯೂಮ್ ಮಾಡಬೇಕಾದ್ರೆ ಇನ್ ಕೇಸ್ ಅದರಲ್ಲಿ ಎಗ್ಸ್ ಎಲ್ಲ ಇದ್ದರೆ ಅದು ಹೋಗಿ ನಮ್ಮ ಬ್ರೈನ್ ಮೂಳೆ ಏನಿದೆ ನೋಡಿ ಅದರಲ್ಲಿ ಕುತ್ಕೊಳ್ಳುತ್ತಂತೆ. ನನಗಿದು ಎಷ್ಟು ಮಟ್ಟಿಗೆ ನಿಜ ಸುಳ್ಳು ಗೊತ್ತಿಲ್ಲ, ಬಟ್ ನಾನು ಒಂದು ಆರ್ಟಿಕಲಲ್ಲಿ ಓದಿದ್ದು. ಸೊ ಇದೇ ರೀತಿ ಅವರು ವಾಶ್ ಮಾಡದೆ ಯೂಸ್ ಮಾಡ್ತಾ ಇರೋದ್ರಿಂದ ವಿಪರೀತ ತಲೆನೋವು ಬಂದು, ಸೊ ಆಮೇಲೆ ಸ್ಕ್ಯಾನ್ ಮಾಡಿದಾಗ ಅವ್ರಿಗೆ ಗೊತ್ತಾಯ್ತಂತೆ ಈ ಥರ ಎಗ್ಸ್ Coriander powder, I mean coriander ಲೀವ್ಸಲ್ಲಿ ಇತ್ತು. ಸೊ ಅದರಿಂದ ಈ ಪ್ರಾಬ್ಲಮ್ ಆಗಿದೆ ಅಂತ. ಅದೇನೇ ಇದ್ದರೂ ಕೂಡ ಒಳ್ಳೇದು ಹೇಳಿದ್ರೆ ಕೇಳ್ಕೊಳ್ಬೇಕಲ್ವ. ಸೊ ಹಾಗಾಗಿ 2-3 ಸತಿ ನಾನು ವಾಶ್ ಮಾಡ್ತೀನಿ. ಇದಾದಮೇಲೆ ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ ಬಜ್ಜಿ ಮಾಡೋಣ ಅಂತ. ಅಷ್ಟರೊಳಗೆ ಇದು ವಿಸಿಲೆಲ್ಲ ಆಯ್ತಲ್ಲ, ಬೇಳೆ ಸ್ವಲ್ಪ ತಣ್ಣಗೆ ಕೂಡ ಆಗಿತ್ತು. ಹಾಗಾಗಿ ಇವಾಗ ಮಸ್ತ್ಕೋತಾ ಇದ್ದೀನಿ ಪೊಟ್ಯಾಟೊ ಸ್ಮ್ಯಾಶರಿಂದ. ಸೊ ನೋಡಿ, ತುಂಬ ಈಸಿಯಾಗಿ ಮಸಿಬೋದು, ಜಾಸ್ತಿ ಎಫರ್ಟ್ಸ್ ಏನು ಹಾಕೋದು ಬೇಡ, ಯಾಕಂದರೆ ಒಂದು 5-6 ವಿಸಿಲ್ ಕೊಟ್ಟಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸೊ ಇದಾದಮೇಲೆ ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೋತೀನಿ. ಸೊಪ್ಪು ಸಾರಿಗೆ ಕಂಪಲ್ಸರಿ ಹುಣಸೆಹಣ್ಣು ರಸ ಹಾಕಲೇಬೇಕು. ಸೊ ಹಂಗಾಗಿ ಹುಣಸೆಹಣ್ಣು ಮೊದಲೇ ನೆನೆಸಿರೋದು ಮರ್ತೋಗ್ಬಿಟ್ಟೆ, ಹಾಗಾಗಿ ಬಿಸಿನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ಹಾಗೆ ಇನ್ಫ್ಯಾಕ್ಟ್ ಬಿಸಿನೀರು ಏನಕ್ಕೆ ಕಾಯಿಸ್ಕೊಂಡಿದ್ದೆ ಅಂದರೆ ಮುದ್ದೆ ಮಾಡೋಣ ಅಂದ್ಬಿಟ್ಟು. ಸೊ ಮುದ್ದೆ ಮಾಡಬೇಕಾದ್ರೆ ಯೂಶ್ವಲಿ ನಾನು ಸ್ವಲ್ಪ ಬಿಸಿನೀರನ್ನ ಕಾಯಿಸಿಟ್ಕೋತೀನಿ, ಯಾಕಂದರೆ ಸಮ್ಟೈಮ್ಸ್ ಹಿಟ್ಟು ಜಾಸ್ತಿ ಆದಾಗ ನೀರು ಹಾಕೋತೀನಿ, ಅಥವಾ ನೀರೇನಾದ್ರು ಜಾಸ್ತಿ ಆದರೆ ಹಿಟ್ಟು ಹಾಕೋತೀನಿ ಮುದ್ದೆಗೆ. ಅದಕ್ಕೋಸ್ಕರನೇ ಸೇಫ್ಟಿ ಪರ್ಪಸ್ಗೋಸ್ಕರ ನಾನು ನೀರನ್ನ ಕಾಯಿಸಿಟ್ಕೋತೀನಿ. ಸೊ ಇನ್ನೊಂದು ಸ್ಟವಲ್ಲಿ ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡಿರೋ ರೆಸಿಪಿ ನಾನು ಇದಾಗಲೇ ತೋರಿಸಿದ್ದೀನಿ. ಸೊ ಹಂಗಾಗಿ ಪದೇ ಪದೇ ತೋರಿಸ್ತಾ ಇಲ್ಲ. ಸೊ ಇವಾಗ ಹಿಟ್ಟನ್ನೆಲ್ಲ ಹಾಕಿದ್ದೀನಲ್ಲ, ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀರು ಕಮ್ಮಿ ಬಿತ್ತು ಅಂತ ಅನ್ನಿಸ್ತು, ಹಾಗಾಗಿ ಮತ್ತೆ ನೀರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡೋದು ರಾಕೆಟ್ ಸೈನ್ಸ್ ಅಲ್ಲ, ಸಿಂಪಲ್ ಟ್ರಿಕ್ಕು. ಸ್ವಲ್ಪ ನೀರು ಜಾಸ್ತಿ ಆದರೆ ಹಿಟ್ಟನ್ನ ಹಾಕೋಬೇಕು, ಹಿಟ್ಟೇನಾದರೂ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ನೀರು ಹಾಕೋಬೇಕು. ಸೊ ನಮಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಮುದ್ದೆ ತಿಂದರೆ ಚೆನ್ನಾಗಿರುತ್ತೆ ಅನಿಸುತ್ತೆ ನೋಡಿ. ಕೆಲವ್ರಿಗೆಲ್ಲ ತುಂಬ ಸಾಫ್ಟಾಗಿರಬೇಕು, ಒಂದು ಸ್ವಲ್ಪ ವಾಟ್ರಿ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು, ಕೆಲವ್ರಿಗೆಲ್ಲ ಗಟ್ಟಿಯಾಗಿರಬೇಕು. ಸೊ ಅದ್ರ ಪ್ರಕಾರ ನೀವು ಮಾಡ್ಕೋಬೋದು. ನಮ್ಮ ಮಮ್ಮಿ ಎಲ್ಲ ಮುದ್ದೆ ಮಾಡೋರು, ಅದನ್ನು ನಾವು ಏನು ಉಂಡೆ ಕಟ್ಟಬೇಕು ಅಂತಲೇ ಇರಲಿಲ್ಲ, ಜಸ್ಟ್ ಹಿಂಗೆ ಸೌಟಲ್ಲಿ ತೆಗ್ದು ಹಾಕಿದರೆ ಸಾಕು, ಆ ರೀತಿ ಇರೋದು, ತುಂಬ ಚೆನ್ನಾಗಿರೋದು. ಅವ್ರಿಗೆ ಏನಂತಂದರೆ ಜಾಸ್ತಿ ಗಟ್ಟಿಯಾಗಿರಬಾರ್ದು ಮುದ್ದೆ, ಸ್ವಲ್ಪ ಮೆತ್ತಗಿದ್ರೆ ಅವ್ರಿಗೆ ತಿನ್ನೋಕೆ ಇಷ್ಟ ಆಗೋದು. ಸೊ ಇವಾಗ ನಾನು ಮುದ್ದೆನ ಬೇಯಕ್ಕಿಟ್ಟಿದ್ದೀನಿ ಒಂದು ಕಡೆ, ಈ ಕಡೆ ಸಾರಿಗೆ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೀನಿ. ಸೊ ಉಪ್ಪನ್ನ ಹಾಕಿದ ಮೇಲೆ ಸೌಟಲ್ಲಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಹುಣಸೆನ ನಾನು ನೆನೆ ಹಾಕಿದ್ದೆ ನೋಡಿ, ಆ ನೀರನ್ನ ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ಸೊ ಹುಣಸೆಹಣ್ಣು ರಸ ಬಿದ್ರೇ ಸೊಪ್ಪು ಸಾರಿಗೆ ರುಚಿ ಜಾಸ್ತಿ, ಇಲ್ಲಾಂದರೆ ಜಾಸ್ತಿ ಪ್ರಮಾಣದಲ್ಲಿ ನಾವು ಟೊಮೆಟೊ ಯೂಸ್ ಮಾಡಬೇಕಾಗತ್ತೆ. ಸೊ ಎರಡರಲ್ಲಿ ಯಾವುದಾದ್ರೂ ಯೂಸ್ ಮಾಡಿದರೆ ರುಚಿ ಚೆನ್ನಾಗಿರುತ್ತೆ. ಸೊ ಇವಾಗ ಮತ್ತೊಂದು ಸತಿ ಕೂಡ ಹುಣಸೆಹಣ್ಣಿನಲ್ಲಿ ನೀರು ಹಾಕ್ಬಿಟ್ಟು ಅದನ್ನು ಕೂಡ ಹಿಂಡಿ ಹಾಕ್ತಾಯಿದ್ದೀನಿ. ಇದಾದಮೇಲೆ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಒಗ್ಗರಣೆ ಕೊಟ್ಟರೆ ಇಲ್ಲಿ ಆಂಧ್ರ ಪಪ್ಪು ರೆಡಿ ಆಗಿಬಿಡುತ್ತೆ, ತುಂಬ ರುಚಿಯಾಗಿರುತ್ತೆ. ಸೊ ಇದ್ರ ಜೊತೆ ಗನ್ ಪೌಡ್ರೆಲ್ಲ ಇದ್ದರೆ, ಗನ್ ಪೌಡ್ರು ತುಪ್ಪ ಎಲ್ಲ ಇದ್ದರೆ ಸಖತ್ತಾಗಿರುತ್ತೆ ಊಟಕ್ಕೆ. ಸೊ ಫ್ಯೂಚರ್ ಡೇಸಲ್ಲಿ ಗನ್ ಪೌಡ್ರು ಹೇಗೆ ಮಾಡೋದು ಅಂತೆಲ್ಲ ನಾನು ಶೇರ್ ಮಾಡ್ತೀನಿ. ಹಾಗೆ ಕೆಲವುದೆಲ್ಲ ಚಟ್ನಿ ಪೌಡರ್ಸ್ ಎಲ್ಲ ಮಾಡ್ತಾರೆ ಆಂಧ್ರ ಸ್ಟೈಲಲ್ಲಿ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಉಪ್ಪು ಒಂಚೂರು ಕಮ್ಮಿ ಬಿತ್ತು ಅಂತ ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪ ಪುಡಿ ಉಪ್ಪನ್ನ ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಸೊ ಇವಾಗ ಎರಡು ಸ್ಟವ್ ಆಕ್ಯುಪೈ ಆಗಿರೋದ್ರಿಂದ ಒಂದು ಸಣ್ಣ ಸ್ಟವ್ ಮಧ್ಯೆ ಖಾಲಿ ಇದೆ ಅಲ್ಲ, ಅದಕ್ಕೋಸ್ಕರ ಒಗ್ಗರಣೆ ಹಾಕ್ಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಮಸ್ಟರ್ಡ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಸಿಂಪಲಾದ ಒಗ್ಗರಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟನ್ನೆಲ್ಲ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಸೊ ಸೊಪ್ಪು ಸಾಂಬಾರಿಗೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ಬೆಳ್ಳುಳ್ಳಿನ ಸ್ವಲ್ಪ ಕ್ರಷ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ಮಧ್ಯ ಸ್ಟವ್ ಏನಿದೆ ನೋಡಿ, ಅದನ್ನು ಅಂಟಿಸ್ಬಿಟ್ಟು ಒಗ್ಗರಣೆಗೆ ಹಾಗೆ ಇಟ್ಟಿದ್ದೀನಿ. ಈ ಕಡೆ ಅಷ್ಟೊತ್ತಿಗೆ ಬಜ್ಜಿ ಕೂಡ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಅದು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಒಗ್ಗರಣೆ ಆಗಿದೆ, ಸಾರಿಟ್ಬಿಟ್ಟು ಸಾರನ್ನ ಕುದಿಸ್ಬಿಟ್ಟು ಅದಕ್ಕೆ ಹಾಕೋಣ ಅಂದ್ಬಿಟ್ಟು ಈ ಕಡೆ ಬಜ್ಜಿ ಹಾಕ್ಕೊಳ್ಳೋಣ ಅಂತ ಬಜ್ಜಿ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಸ್ಟಾರ್ಟಿಂಗ್ ಒಂದು ಬ್ಯಾಚ್ ಏನು ಹಾಕಿದೆ ನೋಡಿ, ಅದು ತುಂಬ ದೊಡ್ಡ ದೊಡ್ಡದಾಗೋಯ್ತು ಬಾಳೆಕಾಯಿ. ಸೊ ಸೆಕೆಂಡ್ ಬ್ಯಾಚಿಗೆ ಕಟ್ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಕೊಂಡೆ, ಯಾಕಂದರೆ ಸ್ಪೇಸ್ ಅಷ್ಟಿಲ್ಲ. ಸೊ ನಾನು ತುಂಬ ಏನಂತಾರೆ ತುಂಬ ಟ್ರಿಪ್ಸ್ ಮಾಡಬೇಕಾಗುತ್ತೆ ಈ ಥರ ಹಾಕಿದರೆ. ಹಂಗಾಗಿ ನಾನು ನೆಕ್ಸ್ಟ್ ಟ್ರಿಪ್ಗೆ ಕಟ್ ಮಾಡಿ ಮಾಡಿ ಹಾಕ್ಕೊಂಡು ಮಾಡಿದೆ. ಬಾಳೆಕಾಯಿ ಬಜ್ಜಿ ಅಂತೂ ಸೂಪರಾಗಿ ಬಂದಿತ್ತು. ಸೊ ಟ್ರೈ ಮಾಡಿ ನೋಡಿ. ಸೊ ಕೆಲವ್ರಿಗೆಲ್ಲ ಸೋಡಾ ಹಾಕಿದರೆ ಇಷ್ಟ ಆಗಲ್ಲ, ನಾನು ಸ್ವಲ್ಪ ಸೋಡಾ ಹಾಕ್ತೀನಿ, ಯಾಕಂದರೆ ಉಬ್ಬಿ ಬರಲಿ ಸ್ವಲ್ಪ ಅಂದ್ಬಿಟ್ಟು ನಾನು ಸ್ವಲ್ಪ ಸೋಡಾ ಯೂಸ್ ಮಾಡ್ತೀನಿ. ಸೊ ಅದು ನಿಮ್ಗೆ ಇಷ್ಟ ಇಲ್ಲ ಅಂದರೆ ಖಂಡಿತ ಸ್ಕಿಪ್ ಮಾಡಿ. ಇನ್ನೊಂದು ಕಡೆ ಸಾರನ್ನ ಕೂಡ ಸ್ಟವ್ ಮೇಲೆ ಇಟ್ಟಿದ್ದೀನಿ ಕುದೀಲಿ ಅಂದ್ಬಿಟ್ಟು. ಹಾಗೆ ಈ ಕಡೆ ಒಗ್ಗರಣೆ ಕೂಡ ರೆಡಿ ಆಗ್ತಾಯಿದೆ. ಸಾಂಬಾರಂತೂ ಸಖತ್ತಾಗಿತ್ತು. ನಾನು ತುಂಬ ಇಷ್ಟಪಟ್ಟು ತಿಂತೀನಿ ಸೊಪ್ಪು ಸಾರು. ಸೊ ನಾನು ಒಂದು 2-3 ಡೇಸ್ ಹಾಗೆ ಇಟ್ಕೊಂಡು ತಿಂತೀನಿ, ಯಾಕಂದರೆ ಅಷ್ಟೂ ಒಂದೇ ದಿವಸದಲ್ಲಿ ಖಾಲಿ ಆಗಲ್ಲ. ನನಗೆ ಬೇರೆ ರೈಸ್ಗೆಲ್ಲ ತುಂಬ ಇಷ್ಟ, ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ನು ಸೊಪ್ಪು ಸಾರು. ಈಗ ಮುದ್ದೆನ ಕಟ್ತಾಯಿದ್ದೀನಿ, ಕೈಯಲ್ಲೇ ಕಟ್ತಾಯಿದ್ದೀನಿ. ಸೊ ಅಷ್ಟು ಪರ್ಫೆಕ್ಟಾಗಿ ಏನು ಬರಬೇಕು ಅಂತ ಇಲ್ಲ ನನಗೆ. ಸೊ ತುಂಬ ಪರ್ಫೆಕ್ಟಾಗಿ ಬರಬೇಕು ಅಂತಂದರೆ ನಾನು ಬೌಲಲ್ಲಿ ಹಾಕ್ಬಿಟ್ಟು ಈ ಥರ ತಿರುಗಿಸ್ತೀನಿ, ಆವಾಗ ಪರ್ಫೆಕ್ಟ್ ಶೇಪಲ್ಲಿ ಬರುತ್ತೆ. ಸೊ ಚಿಕ್ಕವಳಿದ್ದಾಗ ನಮ್ಮಮ್ಮ ಮುದ್ದೆ ಕಟ್ಟು ಕಟ್ಟು ಅಂತ ಹೇಳೋರು. ಅದು ಒಂದು ಕೆಲಸ ಮಾತ್ರ ನನಗೆ ಕೊಡೋರು, ಯಾಕಂದರೆ ಅವ್ರಿಗೆ ಕೆಳಗಡೆ ಕೂತ್ಕೊಂಡು ಮುದ್ದೆ ತಿರ್ವಕ್ಕೆ ಆಗ್ತಾಯಿರಲಿಲ್ಲ. ಹಾಗಾಗಿ ನಾನು ತಿರುವಿ ತಿರುವಿ ಈ ಥರ ಬೌಲ್ಗೆ ಹಾಕ್ಬಿಟ್ಟು, ಸೊ ಬಿಸಿ ಅಲ್ವಾ, ಆವಾಗ ಸಣ್ಣವಳು ಮುಟ್ಟೋಕ್ಕಾಗಲ್ಲ ಅಂದ್ಬಿಟ್ಟು ಸೊ ಈ ಥರ ಬೌಲ್ಗೆ ಹಾಕ್ಬಿಟ್ಟು ಈ ಥರ ತಿರುಗಿಸು ಅಂತ ಹೇಳ್ಕೊಟ್ಟಿದ್ದು ನಮ್ಮಮ್ಮ. ಸೊ ಆ ಟ್ರಿಕ್ನ ನಾನು ಇವಾಗೂ ಯಾವಾಗಾದರೂ ಯೂಸ್ ಮಾಡ್ತೀನಿ. ಇವಾಗೆಲ್ಲ ಆರಾಮಾಗಿ ಬಿಸಿ ಎಲ್ಲ ತಡ್ಕೋತೀವಲ್ಲ, ಪ್ರಾಬ್ಲಮ್ ಇಲ್ಲ. ಹಾಗೆ ಸೌಟೆಲ್ಲ ಹಾಕ್ಬಿಟ್ಟೆ ಕಟ್ತೀನಿ. ನಮ್ಮ ಯಜಮಾನ್ರಿಗೆಲ್ಲ ಕೊಡಬೇಕಂದ್ರೆ ಮಾತ್ರ ಆ ಟ್ರಿಕ್ ಯೂಸ್ ಮಾಡ್ತೀನಿ, ಯಾಕಂದರೆ ಅವ್ರಿಗೆ ಪರ್ಫೆಕ್ಟ್ ಶೇಪಲ್ಲಿದ್ದರೆ ಮಾತ್ರ ತಿಂತಾರೆ. ಈಗ ಸಾಂಬಾರು ಕೂಡ ಸಖತ್ ಸ್ಮೆಲ್ ಬರ್ತಾಯಿತ್ತು, ತುಂಬ ಎಂಜಾಯ್ ಮಾಡಿದೆ ನಾನು. ಇದಾದಮೇಲೆ ಬಜ್ಜಿ ಕೂಡ ರೆಡಿಯಾಗಿದೆ, ಅದನ್ನು ಕೂಡ ಇಲ್ಲಿ ಒಂದು ಟಿಶ್ಯೂ ಪೇಪರ್ ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಇದ್ರ ಮೇಲೆ ಎಕ್ಸಸ್ ಆಯಿಲ್ ಇರೋ ಥರ ಕಾಣಿಸುತ್ತೆ, ಯಾಕಂದರೆ ನಾನು ಯೂಸ್ ಮಾಡಿದ್ದು ಗ್ರೌಂಡ್ನಟ್ ಆಯಿಲು. ಸೊ ಗ್ರೌಂಡ್ನಟ್ ಆಯಿಲಲ್ಲಿ ಮಾಡಬೇಕಾದ್ರೆ ನೊರೆ ಬರೋದು ಕಾಮನ್ನು. ಸೊ ಹಂಗಾಗಿ ಅದು ಆ ರೀತಿ ಕಾಣ್ತಾ ಇದೆ. ಫಸ್ಟ್ ಬ್ಯಾಚ್ ಬಜ್ಜಿ ಆದಮೇಲೆ ಸೆಕೆಂಡ್ ಬ್ಯಾಚ್ಗೆ ನಾನು ಅದನ್ನು ಬಾಳೆಕಾಯಿ ಏನಿದೆ ನೋಡಿ, ಅದನ್ನು ಮಧ್ಯ ಸೀಳ್ಬಿಟ್ಟು ಎರಡು ಭಾಗ ಮಾಡಿಕೊಂಡು ಟಿಶ್ಯೂ ಪೇಪರಲ್ಲಿ ವೈಪ್ ಮಾಡಿಕೊಂಡು ಆಮೇಲೆ ಬಜ್ಜಿ ಹಿಟ್ಟೆಲ್ಲ ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಹಾಗೆ ಹಸಿಮೆಣಸಿನ್ಕಾಯಿ ಕೂಡ ಮಾಡು ಅಂತ ಅಂದರು ನಮ್ಮ ಯಜಮಾನರು. ಹಾಗಾಗಿ ಅವ್ರಿಗೆ ಮಾತ್ರ ಒಂದು ಮೂರೇ ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಅವರು ಈ ಥರ ಹಸಿಮೆಣ್ಸಿನ್ಕಾಯಿ ಬಜ್ಜಿನೇ ತಿನ್ನೋದು. ಸೊ ಇನ್ನೊಂದು ಬರುತ್ತೆ ನೋಡಿ, ನಾರ್ಮಲ್ ಅಂಗಡಿಯಲ್ಲೆಲ್ಲ ಮಾರ್ತಾರಲ್ಲ, ಅದು ತಿನ್ನಲ್ಲ, ಅವ್ರಿಗೆ ಖಾರ ಇರಬೇಕು. ಸೊ ನೆಕ್ಸ್ಟ್ ಟೈಮ್ ಆ ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕಂಪ್ಲೀಟಾಗಿ ಬಜ್ಜಿ ಎಲ್ಲ ಮಾಡೋಕ್ಕಾಗಿಲ್ಲ, ಯಾಕಂದರೆ ಹಿಟ್ಟು ಖಾಲಿ ಆಗೋಯ್ತು. ಸೊ ಮತ್ತೆ ಹಿಟ್ಟನ್ನೆಲ್ಲ ಕಲಸಿ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ನಾನೇನು ಮಾಡಿದೆ, ಉಳಿದಿರೋ ಬಾಳೆಕಾಯಿ ಏನಿದೆ ನೋಡಿ, ಅದನ್ನೆಲ್ಲ ಸಣ್ಣದಾಗಿ ಹಚ್ಕೊಂಡೆ. ಈರುಳ್ಳಿ ಹಚ್ಕೋತೀವಿ ನೋಡಿ, ಆ ಥರ ಸಣ್ಣದಾಗಿ ಹಚ್ಕೊಂಡು ಅದ್ರ ಜೊತೆ ಹೇಗೂ ಕೊತ್ತಂಬರಿ ಸೊಪ್ಪಿತ್ತಲ್ಲ, ಅದನ್ನು ಮಿಕ್ಸ್ ಮಾಡಿಬಿಟ್ಟು ಉಳಿದಿರೋದನ್ನೆಲ್ಲ ಈ ಕಬಾಬ್ ಮಾಡ್ತಾರಲ್ಲ ಆ ಥರ ಮಾಡಿಬಿಟ್ಟೆ. ಸೊ ಅದು ಕೂಡ ಶೇರ್ ಮಾಡೋಣ ಅಂದ್ಕೊಂಡೆ, ಬಟ್ ಈ ವಿಡಿಯೋನೇ ತುಂಬ ಲೆಂತಿ ಆಯಿತು, ಹಾಗಾಗಿ ಶೇರ್ ಮಾಡಿಲ್ಲ. ಸೊ ಇವಾಗ ಫೈನಲಾಗಿ ಅಡುಗೆ ಎಲ್ಲ ಆದಮೇಲೆ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ. ಮುದ್ದೆ, ಸೊಪ್ಪು ಸಾರು, ನುಗ್ಗೆಕಾಯಿ ಪಲ್ಯ, ಬಜ್ಜಿ, ಅನ್ನ ಸಖತ್ತಾಗಿತ್ತು. ಸೊ ಈ ರೆಸಿಪಿ ನೀವು ಖಂಡಿತ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋಲಿ ಏನೆಲ್ಲ ಇಷ್ಟ ಆಯಿತು ಅಂತ ಕೂಡ ಕಮೆಂಟ್ಸಲ್ಲಿ ಹೇಳಿ. ಸೊ ಇವತ್ತಿನ ವ್ಲಾಗು ಇಷ್ಟೇ. ಇವತ್ತಿನ ವ್ಲಾಗ್ನ ಮುಗಿಸೋ ಟೈಮ್ ಬಂದಿದೆ. ಇವತ್ತಿನ ವ್ಲಾಗ್ ನಿಮಗೆ ಕಂಪ್ಲೀಟಾಗಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರೊಟ್ಟಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಬೇರೆಯವ್ರಿಗೂ ರೀಚ್ ಆಗುತ್ತೆ. ಸೊ ನನಗೂ ಹೆಲ್ಪ್ ಆಗುತ್ತೆ. ರೆಸಿಪೀಸ್ ಗೊತ್ತಿಲ್ಲ ಅಂದರೆ ಅವ್ರಿಗೂ ಹೆಲ್ಪ್ ಆಗುತ್ತೆ. ಎನಿಹೌ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.